ಪಟೇಲ್ರೇ ನೋಡಿ, ಅವನೇ ಪೆದ್ಗುಂಡ ಅಂತ. ಅದೇ ಲಕ್ಷ್ಮಿ ಮದುವೆ ಆಗಿರೋದು ಇವನೇ. ಓಹೋ ಹೋ, ಇವನೇಪ್ಪ. ಏನು ಕತ್ತೆ ಮೇಲೆ ಕುತ್ಕೊಂಡವನೇ, ಒಳ್ಳೆ ಜೋಡಿ ಒಳ್ಳೆ ಚೆನ್ನಾಗಿ ಹುಡ್ಕಾನೆ ಬಿಡು. ಹ್ಞೂ ಹ್ಞೂ, ಇವನೇ ಇವನೇ. ಸರಿ ಸರಿ, ಬಾ ವಿಚಾರಿಸ್ಕೊಳ್ಳೋದ. ಪಟೇಲ್ರೇ, ನಾನು ಹೇಳ್ತಿ ಮೊದಲೇ ಬೇಡ ಬೇಡ ಹೋಗ್ಬೇಡ ಯಾರ ಪಟೇಲ ಸವಸಕ್ಕೆ ಅಂತಾಳೆ. ಆಮೇಲೆ ಇಲ್ಲಿಗೆಲ್ಲ ಬಂದಿರೋ ವಿಷಯ ಗೊತ್ತಾದ್ರೆ ಬಿಟ್ಟಳು ನನ್ನ, ಆಮೇಲೆ ಸರಿಯಾಗಿ ಮಾಡ್ತಾಳೆ. ಏನು ಮರಯ್ಯ, ಏನು ಹಿಂಗೆ ಎದ್ರಕೊಂಡು ನೀನು ಎಡ್ತಿಗೆ? ಅಯ್ಯೋ, ನಾನು ಶಿಷ್ಯಾಗಿ ಏನು ಪ್ರಯೋಜನ ಬಿಡು ನೀನು. ಎಡ್ತಿಗೆ ಎದ್ರಕೊಂಡು ಬಾಳದೊಂದು ಬೇಡ. ಓಹೋ, ಏನಪ್ಪ ಏನಿಲ್ಲ ಕತ್ತೆ ಮೇಲೆ ಕುಂತಿದಿ? ಇಳಿ ಕೆಳಿಕೆ. ಓ ಬುದ್ಧಿ, ಯಾರು ನೀವು? ನೀನ್ಯಾರಪ್ಪ? ನಾನು ಇವ್ರ ಬುಂಡಮ್ಮನ ಮಗ. ಓಹೋ, ಬುಂಡಮ್ಮನ ಮಗನ? ನೀವು ಯಾರು ಅಂತ ಗೊತ್ತಾಗ್ಲಿಲ್ಲ. ಏ, ನಾವು ನಿಮ್ಗೆ ಬೇಕಾಯ್ದವ್ರೆ ಕಣಪ್ಪ, ನಿಮ್ಗೆ ನಂಟ್ರೆ ಬೇಕು. ಮತ್ತೆ ಒಂದ್ ದಿವ್ಸ ಹಬ್ಬಕ್ಕೂ ಕರೀನಿಲ್ಲ, ಉಣ್ಮೆಗೂ ಕರೀನಿಲ್ಲ, ನಮ್ಮ ಮನೆಗೂ ಬಂದು ಉಣ್ಣಿಲ್ಲ ನೀವು. ನೀವೆಂತೆ ನೆಂಟ್ರು? ಹಾ, ಅದು ಇನ್ ಮುಂದಕ್ಕೆ ನಂಟ್ರಾಯ್ತೀವಿ. ವಾ, ಇನ್ ಮುಂದಕ್ಕೆ ನೆಂಟ್ರದಿರಾ? ಸರಿ ಸರಿ, ಹೊಸಿ ಮಾತಾಡ್ಬೇಕಂತೆ ನಮ್ಮೂರ್ ಪಟೇಲ್ರು. ಇಳಿ ಕೆಳಿಕೆ ಕತ್ತೆ ಮ್ಯಾಗ್ಲಿಂದ. ಇಲ್ಲ ಇಲ್ಲ, ಅದೇನು ಹೇಳ್ಬೇಕು ಹೇಳಿ. ಯಾರೋ ಹುಡ್ಗ ಬೈಲಿ, ಅದೇನು ಹೇಳ್ತೀವಿ. ಹ್ಞೂ, ಇಲ್ಲ ಇಲ್ಲ, ಏನು ಹೇಳ್ಬೇಕು ಹೇಳಿ. ಏನ್ ಹೇಳಿದ ಮಾತನ್ನ ಕೇಳಿಕ್ವಲ್ಲ ನಿನ್ನೊಳಕ್ಕೆ ಕಣಪ್ಪ. ಬಾ ಬಾಯ್ಲಿ. ಹೇಳಿ ಈಗ ಅದೇನು ಅಂತ. ಅಲ್ಲ ಕಣಪ್ಪ, ನಿಂಗೆ ಬುದ್ಧಿ ಇರೋದೋ ಇಲ್ವೋ? ಇದೇ ನಿಂಗಂತೀರಿ ನೋಡಿ, ಕತ್ತೆ ಮೇಲೆ ಕೂತಿದ್ರೆ ನಾನು ಆರಾಮಾಗಿ ಇಳಿಸ್ಬಿಟ್ಟು ಬುದ್ಧಿ ಇರೋದೋ ಇಲ್ವೋ ಅಂತೀರಲ್ಲ, ಅದ್ ಕೇಳಿಸುದ್ರಾ? ಹಂಗಲ್ಲ ಕಣಪ್ಪ, ಪಟೇಲಪ್ಪರು ಹೇಳೋದು ನಾವು ಯಾಕೆ ಕಿವಿ ಕೊಟ್ಟು ಕೇಳು ನೀನು. ಪೆದ್ ಪೆದ್ದಂಗ ಬಿಡ, ಅದಕ್ಕೆ ನೀನು ಹಿಂಗ್ ಪೆದ್ದಾಗಿರೋದಕ್ಕೆ ಆ ಥರ ಮೋಸ ಮಾಡ್ತಾ ಇರೋದು ನಿನ್ಗೆ. ಏನೇನೇ ಹೇಳ್ಬಿಡಿ, ನನ್ಗೆ ಅರ್ಥ ಆಗಿಲ್ಲ, ಅದು ಏನು ಸರಿಯಾಗಿ ಹೇಳಿ. ಹೇಳ್ತೀನಿ ಹೇಳ್ತೀನಿ, ತಳಸು. ಅಲ್ಲ ಕಣಪ್ಪ, ನೋಡು ನೀನು ಇಷ್ಟು ಚೆನ್ನಾಗಿದೀಯೇ, ಇಷ್ಟೊಂದು ದೊಡ್ಡ ಬುದ್ಧಿವಂತ ನೀನು. ಅಯ್ಯೋ ಪಟೇಲಪ್ಪ, ನಿಮ್ಗೆ ಗೊತ್ತಾಯ್ತು ನಾನು ದೊಡ್ಡ ಬುದ್ಧಿವಂತ ಅಂತ? ನೋಡ್ರು ಗೊತ್ತಾಯ್ತು ಎಷ್ಟು ಬುದ್ಧಿವಂತ ಅಂತ. ನಿನ್ ಕತ್ತೆ ಮೇಲೆ ಕುತ್ಕೊಂಡು ಇರ್ಬೇಕಾದ್ರೆ ಗೊತ್ತಾಯ್ತದೆ ನೀನು ಎಷ್ಟು ಬುದ್ಧಿವಂತ ಅಂತ. ಕತ್ತೆ ಮೇಲೆ ಕುತ್ಕೊಂಡ್ರೆ ಬುದ್ಧಿವಂತರ? ಅಯ್ಯೋ, ಮತ್ತೆ ನಮ್ಮ ಅವ್ವ ಬೈತದೆ, ಮಂಗ್ ಮಂಗ್ನಂಗರ್ತಿ ಪೆಟ್ ಪೆಟ್ನಂಗರ್ತಿ ಅಂತ. ಪಟೇಲಪ್ಪ, ನೀವು ಭಾಳ ಒಳ್ಳೆಯವರು. ಅದಕ್ಕೆ ಕಣಪ್ಪ, ನಾನು ಒಳ್ಳೆನಾಗಿರೋದಕ್ಕೆ ನಿನ್ ಸಹಾಯ ಮಾಡಬೇಕು ನಿನ್ಗೆ ಅನ್ಕೊಂಡು ಬಂದಿರೋದು. ನನಗೆ ಸಹಾಯ ಮಾಡಿರಾ? ಅದೇನು ಸಹಾಯ ಮಾಡಿರಿ? ಅದು ಅದು ಮಗ, ಪಾಪ ನೀನು ನೋಡಿದ್ರೆ ಅಯ್ಯೋ ಅನಿಸ್ತದೆ. ನಿನ್ನಂಥ ಬುದ್ಧಿವಂತನಿಗೆ ಎಂತೆಂಥ ಹೆಣ್ಗಳು ಕೊಡ್ತಾರೆ. ದೊಡ್ಡ ಶ್ರೀಮಂತರ ಮನೆ ಎಣ್ಣೆ ತಗೊಬರ್ಬೋದು. ಹೋಗಿ ಹೋಗಿ ಆ ಗತ್ಕೆಟ್ಟು ಮನೇಲಿ ಹೆಣ್ಣು ತಂದಿದ್ಯಲ್ಲ. ಇದೇನು ಹಿಂಗೆ ಹೇಳ್ತಾ ಇದ್ದೀರಿ? ನಂದು ಇನ್ನೂ ಮದುವೆ ಆಗಿಲ್ಲ. ಇನ್ನೇನು ಮಾತುಕತೆ ಎಲ್ಲ ಆದ್ಮೇಲೆ ತರೋದೇ ಅಲ್ವಾ? ಅಕ್ಕಂಗಂದೆ ಕಣಪ್ಪ. ಯಾಕಂಗಂದಿರಿ? ಹುಡುಗಿ ಹೆಣ್ಣೊಳೆ ಬೋ ಚೆನ್ನಾಗವಳೆ, ನನ್ಗೆ ಭಾಳ ಇಷ್ಟ ಆಯ್ತದೆ. ಅಯ್ಯೋ ಅಯ್ಯೋ, ಇಷ್ಟ ಅಂದ ಚಂದ ತಗೊಂಡೋಗಿ ಅಂತ ಏರ್ಕೊಂಡು ಕುಡ್ತೀಯಾ? ಬುದ್ಧಿ ಸರಿಲ್ಲ, ಬುದ್ಧಿ ಸರಿಲ್ಲ, ಅದ್ರದ್ದು ಭಾಳ ಚಂಗ್ಲು. ಇದೇನು ಪಟೇಲಪ್ಪ ಹಿಂಗಂತೀರಿ? ದೇವ್ರನ್ಗುವೆ ಅವಳು ಸರಿಲ್ಲ ಅವಳು. ನಿನ್ ಮದ್ವೆ ಆದ್ಮೇಲೆ ನಿನ್ ಬಿಟ್ಟು ಓಡೋಯ್ತಾಳೆ ಅನ್ನೋ ಕರ್ಕೊಂಡು. ಯಾಕೆ ಓಡೋದಳು? ಕಾಲ್ನೋ ಏಕಿಲ್ವಾ, ನಡ್ಕೊಂಡೆ ಹೋಲಿ ಬಿಡಿ. ಅಯ್ಯೋ ಅಯ್ಯೋ ಅಯ್ಯೋ, ನಾನು ಹೇಳೋದ ಸ್ವಲ್ಪ ಅರ್ಥ ಮಾಡ್ಕೋ ನೋಡು, ಅವಳು ಸರಿಲ್ಲ. ಯಾರನ್ನೋ ಯಾರ ಓಡೋಗಕ್ಕೆ ಅನ್ಬಿಟ್ಟು ಭಾಳ ಪೀಡನ್ ಮಾಡ್ಕೊಂಡವಳೆ. ಸುಮ್ಮನೆ ನಿನ್ ಮದುವೆ ಆಯ್ತಿರೋದು ದುಡ್ಡಾಸೆಗೆ ಚಿಂದಾಸೆಗೆ. ನಿಮ್ಮ ಚಿನ್ನ ದುಡ್ಡು ಎಲ್ಲ ಅದಲ್ಲ, ನಂಗೆ ಓರ್ಕ ತಗೊಂಡು ಹೊಂಟೋಗದ ಅನ್ಬಿಟ್ಟು. ನಮ್ಗೆ ಗೊತ್ತು ಅವಳು ಬುದ್ಧಿ ಅಲ್ಲವಾ ಗೊತ್ತಾ? ನನ್ನ ಮಾತು ಕೇಳು, ನನ್ನ ಮಾತು ಕೇಳಲಿಲ್ಲ ಅಂದ್ರೆ ಮಾತ್ರ ನೀನು ಭಾಳ ಮೋಸ ಆಗೋಯ್ತೀಯೆ. ಭಾಳ ಮೋಸ ಹೋಗಿ ನೋಡ್ಕೊಂಡು ನಿನಗೆ ಯಾವ ಪರಿಸ್ಥಿತಿ ಬತ್ತಿ ಅನ್ಬಿಟ್ಟು ನಾನು ಹೇಳೋದೋಸಿ ಕೇಳಪ್ಪ. ನಿನ್ನೊಳಗೆ ನಾನು ಹೇಳ್ತಾ ಇರೋದು. ಪಟೇಲಪ್ಪರು ಯಾಕೆ ಹೇಳೋರು ಅಂತ ಅರ್ಥ ಮಾಡ್ಕೋ. ಹೇಳ ಸೀದಾ, ಎಲ್ಲ ನೋಡ್ತಾ ನಿಂತಿದ್ದಿ? ಅದೇನು ಹೇಳ ಹೇಳ, ಸುಮ್ಮನೆ ನಿಂತಿದೆಯಲ್ಲ. ಹ್ಞೂ ಹ್ಞೂ ಪಟೇಲಪ್ಪರು ಹೇಳ್ತೀನಿ. ಅಯ್ಯೋ ಮಗ, ಪಾಪ ಪಟೇಲಪ್ಪರು ಹೇಳ್ತಾರೆ ನಿಜನೇ. ನೀನು ನೋಡಿದ್ರೆ ಅಯ್ಯೋ ಅನಿಸ್ತೆ. ಅವಳೊಂದು ಚೂರು ಸರಿಲ್ಲ ಕಣಪ್ಪ, ಸರಿಲ್ಲ. ಅವ್ರ ಮನೆ ಜನ ಯಾರು ಸರಿಲ್ಲ. ಮದುವೆ ಆಗ್ಬಿಟ್ಟು ಆಮೇಲೆ ನೀನು ಭಾಳ ಹಾಳಾದ್ರೆ ಜನಗಳು ಆಡ್ಕೊಳಕ್ಕಿಲ್ವಾ? ಹೆಂಗ್ ಮಾಡಿಯೇ? ಹಂಗಂದಿರ? ಹಂಗಾರೆ ನನ್ ಕೂಡ ಬಾಳಕಿಲ್ವಾ? ಅಯ್ಯೋ, ಪೆದ್ದ ಪೆದ್ದ ಅನ್ನೋದು ಅಕ್ಕೆ ಮತ್ತೆ ನಿನ್ನ ನೀನು ಪೆದ್ದಾಗಿರೋದಕ್ಕೆ ಒಪ್ಕೊಂಡಿರೋದವಳು. ಬುದ್ಧಿವಂತಾಗಿರೋ ಒಪ್ಕೊತಿಲ್ಲ. ಮತ್ತೆ ಹೇಳು ಕೇಳಬೇಕು, ನೀನು ಬುದ್ಧಿವಂತ ಅಂತ ಹೇಳ್ತಂತಾನೆ. ನನ್ನ ಮಾತು ಮೇಲೆ ನಿಂಗೆ ನಂಬಿಕೆ ಇಲ್ವೋ?
ನನ್ನ ಮೊದಲನೇ ಸತಿ ಒಬ್ಬರೇ ಒಬ್ರು, ನೀವು ಒಬ್ಬರೇ ಬುದ್ಧಿವಂತ ಅಂತ ಕರೆದವರು. ನಿಮ್ಮ ನಮ್ದ ನಿನ್ಯಾರು ನಂಬನಿ ಪಂಡಿತ್ ಪಟೇಲಪ್ಪರೇ. ನಾನು ಹೇಳೋದು ಕೇಳಪ್ಪ. ನೋಡು, ಆ ಹುಡುಗಿ ಒಂಚೂರು ಸರಿಲ್ಲ, ಬಹಳ ಕೆಟ್ಟ ಹುಡುಗಿ. ನೋಡು, ನಿನ್ನ ಮದುವೆ ಆದ್ರೂ ಯಾರೋ ಕರ್ಕೊಂಡು ಓಡೋಗ್ಬಿಟ್ಟು ನಿನ್ನ ಮಾನ ಮರುವುದಿರನ್ನು ತೆಗ್ದಾಕ್ಬಿಡ್ತಾಳೆ. ನಮಗೇನು ಹೇಳೋದು ಹೇಳಿವಿ, ಇದ್ರ ಮೇಲೆ ನಿನ್ನಿಷ್ಟ, ಏನಾರು ಮಾಡ್ಕೋ. ಏನೋ ನೋಡೋಕ್ಕೆ ಒಳ್ಳೆ ಹುಡುಗ, ನನ್ನ ಮಗನಂಗೆ ಕಾಣ್ಬಿಟ್ಟೆ. ಅದಕ್ಕೆ ಇರೋ ವಿಷಯ ಹೇಳಿದ್ರು ಕಣಪ್ಪ, ಇಲ್ಲಾಂದ್ರೆ ಹೇಳ್ತಿದ್ದಿಲ್ಲ. ಪಟೇಲಪ್ಪ, ಹಂಗಾರೆ ಅವ್ಳು ನನ್ಗೆ ಮೋಸ ಮಾಡ್ಬಿಟ್ಟಲ್ಲ. ನೋಡಕ್ಕೆ ಅಷ್ಟೊಂದು ಒಳ್ಳೆ ಕಾಣ್ತಾಳೆ. ಅಯ್ಯೋ, ನೋಡಕ್ಕೆ ಚೆನ್ನಾಗಿ ಒಳ್ಳೆ ಕಣಪ್ಪ, ನೋಡಕ್ಕೆ ಚೆನ್ನಾಗಿದ್ಬಿಟ್ಟು ಸಾಕ? ಅವ್ಳ ಬುದ್ಧಿ ಸರಿಯಿಲ್ಲ ಅಂತ ನಾನು ಹೇಳ್ತೇ ಇಲ್ವಾ? ಇದ್ರ ಮೇಲೆ ನಿನ್ನಿಷ್ಟ, ನಮಗೆ ನಡ್ಲಸದೆ ಹೋಗದ. ಅಯ್ಯೋ ಪಟೇಲ್ರೆ ಪಟೇಲ್ರೆ, ನಿಂತ್ಕೊಳ್ಳಿ. ಆಯಿತು, ನೀವು ಹೇಳ್ದಂಗೆ ಕೇಳ್ತೀನಿ. ಮತ್ತೆ ನಾನು ಇರ್ತೀಯ ಆದವಳು ನಾನು ಕೂಡ ಚೆನ್ನಾಗಿರ್ಬೇಕು. ಯಾರು ಕೊಟ್ಟಾರು ಓಡೋಗ್ಬಿಟ್ರೆ ಆಮೇಲೆ ಮಾನ ಮರೋದಿಲ್ಲ ಹೋಯ್ತದೆ. ಈಗಲೇ ಎಲ್ಲ ಪೆದ ಪೆದ ಅಂತ ಆಡ್ಕೊತಾರೆ, ಆಮೇಲೆ ಹೊಸಿ ಆಡ್ಕೊಂಡ್ರೆ ನನ್ನ. ಅದಕ್ಕೆ ಕಣಪ್ಪ, ಅದಕ್ಕೆ ಹೇಳ್ತಾ ಇರೋದು ನಿನ್ನೊಳಕ್ಕೆ. ನನ್ನ ಮಾತು ಕೇಳು. ನಿಮ್ಮ ಅವ್ವ ತಕ ಹೋಗ್ಬಿಟ್ಟು ನಾನು ನಿಮ್ಮ ಮದುವೆ ಆಯ್ಕಿಲ್ಲ ಅಂತ ಹೇಳು. ನಮ್ಮ ಅವ್ವ ಹೊಡಿತಾಳೆ, ಇಟ್ಟು ತಗೊಂಡು ಹೊಡೆದ್ರೆ ಏನು ಮಾಡನೆ? ಯಾಕೆ ಹೊಡ್ದದು? ಯಾಕೆ ಹೊಡೆದು ಏನು? ಹಿಂಗೆಲ್ಲ ಹೊಡಿಬೇಡ ನೀನು, ನಂಗೆ ಇಷ್ಟ ಇಲ್ಲ ಹುಡುಗಿ, ನನ್ನ ಮದುವೆ ಆಗಕ್ಕಿಲ್ಲ ಅಂತ ಹೇಳಪ್ಪ. ಎದ್ರಕಬೇಡ, ಅವಕ್ಕೆಲ್ಲ ಎದ್ರಕೊಂಡ್ರದದ. ನಮ್ಮ ಅವ್ವ ಹೊಡೆದ್ರು ಏನು ಮಾಡನೆ? ನೋಡ್ ಮಗ, ಹೊಡಿಲಿ ಬಡಿಲಿ, ಇವತ್ತೇನಾರು ನೀನು ಸುಮ್ಮನಾದ್ರೆ ನಿನ್ನ ಜೀವನ ಪರ್ಯಂತ ಕೊರಗ್ತಾ ಕುತ್ಕೋಬೇಕಾಗ್ತದೆ. ಅವಳು ಸರಿಯಿಲ್ಲ ಅವಳು ಅಂತ ಹೇಳ್ತಾ ಇಲ್ವಾ? ನಿಂಗೆ ಗೊತ್ತಿಲ್ಲ. ಆಮೇಲೆ ಅವಳಿಗೆ ದಯ್ಯ ಇಟ್ಕೊಂಡದೆ ಕಣಪ್ಪ. ದಯ್ಯ ಸ್ವಾದ್ರ ಮಾವನ ಮಗ ಒಬ್ಬ ಸತ್ತದ, ಅವನು ದಯ್ಯ ಇಟ್ಕೊಬಿಟ್ಟದೆ. ಅವ್ನು ಒಂದೊಂದು ಹೊತ್ತಿನಲ್ಲೆಲ್ಲವ ದಯ್ಯ ಬಂದು ಕುಣಿತಾಳೆ ಗೊತ್ತಾ? ಆಮೇಲೆ ಏನು ಮಾಡಿಯೇ, ನಿನ್ನ ಮೆಟ್ರ ಮೇಲೆ ಕಾಲ್ ಮಾಡ್ಬಿಟ್ಟು ನೀನು ಸಾಯಿಸ್ಬಿಟ್ರೆ ಸತ್ತೋದಿಯಾ? ಸಾತ್ತಾಗಕ್ಕಿಲ್ಲ ಕಣಪ್ಪ, ನಂಗೆ ಸಾಯಕ್ಕೆಲ್ಲ ಇಷ್ಟ ಇಲ್ಲ. ನಾನು ಇಲ್ಲ ಸಾಯಕ್ಕಿಲ್ಲ. ಮತ್ತು ನಮ್ಗೆ ಹೇಳ್ದಂಗೆ ಕೇಳು ನೀನು. ನೋಡು, ಈಗ ನ್ಯಾರವಾಗಿ ಮನೆಗೆ ಹೋಗು. ಹೋಗ್ಬಿಟ್ಟು ನಾನು ಯಾವುದೇ ಕಾರಣಕ್ಕೂ ಯಾವ ಹೆಣ್ಣ ಮದುವೆ ಹಾಕಿಲ್ಲ ನಾನು ಅಂತ ಹೇಳು. ಮಾತ್ರ ಯಾವುದೇ ಕಾರಣಕ್ಕೂ ನಾವು ಹೇಳ್ಕೊಟ್ಟು ಅಂತ ಮಾತ್ರ ಹೇಳ್ಬೇಡ, ಸರಿಯಾ? ಆಯಿತು. ನೋಡು, ನೀನು ಯಾವ್ದಕ್ಕೂ ಭಾಳ ಹುಷಾರಾಗಿರಪ್ಪ. ಪಾಪ ನೀನು ನೋಡ್ರೆ ಹೊಟ್ಟೆ ಉರಿತದೆ. ಅದಕ್ಕೆ ಪಾಪ ಒಳ್ಳೆ ಹುಡುಗ, ನಡಿ ಹೋಗಿ ಹೇಳ್ಬಿಟ್ಟು ಬಂದ್ಬಿಡೋದ ಅಂದ್ಬಿಟ್ಟು ಪಟೇಲ್ರು ಕರ್ಕೊಬಂದರು, ದೇವ್ರಂತ ಮನ್ಸರು.
ಹ್ಞೂ, ದಿಟ ದಿಟ, ಪಾಪ ಒಳ್ಳೇದಾಗಿರ್ತಾನೆ ಹಿಂಗೆಲ್ಲ ಇಷ್ಟೊಂದು ಸಹಾಯ ಮಾಡ್ತಿರೋದು.
ಅದನ್ನ ನೀನು ಅರ್ಥ ಮಾಡ್ಕೋಬೇಕು ಅಷ್ಟೇ ಕಣಪ್ಪ, ಇನ್ನೇನು ಇಲ್ಲ. ಈಗ ಹೋಗಿ ಏನಂತ ಕೇಳಿಯೇ?
ಹಾಂ, ಹೇಳ್ತೀನಿ ನಾನು. ಅವಳು ಮದುವೆ ಆಗಿಲ್ಲ ಲಕ್ಷ್ಮಿಯ, ನಾನು ಬೇರೆ ಕಡೆ ಕಾಯ್ತೀನಿ, ಅವಳು ಸರಿಲ್ಲ ಅಂತ.
ನಾವು ಹೇಳ್ಕೊಟ್ಟು ಅಂತ ಹೇಳ್ಬೇಡ.
ಆಯಿತು ಆಯಿತು, ನಾನು ಏನು ಹೇಳಕ್ಕಿಲ್ಲ. ನನ್ನ ಒಟ್ಟಿಗೆ ಮದುವೆ ಬೇಡ ಅಷ್ಟೇ. ಅವಳಿಗೆ ಬರೋದು ಹೇಳ್ಕೊತದೆ ಅಂತಿದ್ರಿ, ನನ್ನ ಮ್ಯಾಟ್ರ ಮೇಲೆ ಕಾಲ್ ಮಾಡ್ಬಿಟ್ಟು ಸಾಯಿಸ್ಬಿಟ್ರೆ ಆಮೇಲೆ ನಾನು ಏನು ಮಾಡನೆ?
ಅದಕ್ಕೆ ಕಣಪ್ಪ, ಅದಕ್ಕೆ ನಿನ್ನೊಳಕ್ಕೆ ಹೇಳ್ತಿರೋದು, ನಮ್ಮ ಮಾತು ಕೇಳು ಸರಿಯಾ? ನಮ್ಮ ಮಾತು ಕೇಳಿದ್ರು ನೋಡಿ ನಿನ್ಗೆ ಉದ್ಧಾರ ಐತಿಯೇ, ಇಲ್ಲಾಂದ್ರೆ ಮಾತ್ರ ಭಾಳ ಕಷ್ಟ.
ಸರಿ ಆಯಿತು, ನಾನು ಹೇಳ್ದಂಗೆ ಹೇಳ್ತೀನಿ. ಹೋಗ್ಬಿಟ್ಟು ಈಗಲೇ ಹೇಳ್ತೀನಿ. ನಮ್ಮ ಅವ್ವ ಯಾಕೆ ನಂಗೆ ಮೋಸ ಮಾಡ್ತಾಯಿದ್ದಾಳು? ನನ್ನ ಕಂಡ್ರೆ ಇಷ್ಟ ಇಲ್ವೇನೋ ನಮ್ಮ ಅವ್ವನಿಗೆ? ನಮ್ಮವ್ವ ಎಲ್ಲನೂ ತಿಳಿದವಳೆ, ಅದನ್ನ ತಿಳಿಯೋಕ್ಕಾಗ್ತಿತ್ತಿಲ್ಲ ಅವಳು ಸರಿಲ್ಲ ಅಂತ. ನೋಡಿ ಹಂಗೆ ಮೋಸ ಮಾಡಾಳ ನಮ್ಮವ್ವ.
ಅದಕ್ಕೆ ಕಣಪ್ಪ, ಪಾಪ ನೀನು ನೋಡಿದ್ರೆ ಹೊಟ್ಟೆ ಉರಿತದೆ. ಅದಕ್ಕೆ ಹೇಳ್ಬಿಟ್ಟು ಹೋಗೋದು ಅನ್ಕ ಬಂದು ಮಾತ್ರ ಈ ವಿಷಯವ ಯಾವುದೇ ಕಾರಣಕ್ಕೂ ಹೇಳ್ಬೇಡ. ಯಾವುದೇ ಕಾರಣಕ್ಕೂ ನೀನು ಮದುವೆ ಒಪ್ಕೋಬೇಡ, ಸರಿಯಾ?
ಸರಿ ಸರಿ ಆಯಿತು, ನಾನು ಈಗಲೇ ಹೋಗ್ತೀನಿ. ನಾನು ಈಗಲೇ ಹೋಗ್ಬಿಟ್ಟು ನಮ್ಮ ಅವ್ವನ ಕೇಳ್ತೀನಿ, ನನಗೆ ನನ್ನ ಮದುವೆ ಬೇಡ, ನನಗೆ ಆ ಹುಡ್ಗಿನ ಕೊಟ್ಟು ನಾನು ಮದುವೆ ಆಗಕ್ಕಿಲ್ಲ ಅಂದ್ಬಿಟ್ಟು.
ನೋಡ್ಲ ಮಗ, ನಾವು ಹೇಳ್ಕೊಟ್ಟು ಅಂತ ಹೇಳಿದ್ರೆ ನಿನ್ಗೆ ಹೊಡಿತಾಳೆ, ನಮ್ಗೆ ಹೊಡಿತಾಳೆ. ಅದಕ್ಕೆ ಒಂದು ಕೆಲಸ ಮಾಡು, ನಾನು ಆಯ್ಕಿಲ್ಲ, ನಾನು ಆಯ್ಕಿಲ್ಲ ಅಷ್ಟೇ, ಇನ್ನೇನು ಹೇಳ್ಬೇಡ, ಸರಿಯಾ?
ಹ್ಞೂ ಸರಿ ಆಯಿತು, ಹೇಳ್ತೀನಿ.
ಏನಂತ ಹೇಳಿ?
ನಂಗೆ ಇಷ್ಟ ಇಲ್ಲ, ನಾನು ಆಯ್ಕಿಲ್ಲ ಅಂತೀನಿ.
ಬುದ್ಧಿವಂತ ಬುದ್ಧಿವಂತ, ಹೋಗಪ್ಪ, ಹೋಗಂಗ ನಗು. ಅಲಕಲ ಕತ್ತೆನೇ ಇಟ್ಕೊಂಡು ಹೋಗಿ ನೀವಲ್ಲ. ಅಯ್ಯೋ, ಹೊಡ್ಕೊಂಡು ಹೋಗ್ದೆ ಇರ್ಲಿ, ನಮ್ಗೇನು ಸುಮ್ಕಿರಿ ಪಟೇಲ ಪರೇ, ನಾವು ಬಂದಿದ್ದು ಕೆಲಸ ಆಯ್ತು ತಾನೇ, ನಡ್ರಿ ಈಗ ಊರಿಗೆ ಹೋಗಿ ಸೇರ್ಕೊಳ್ಳೋದ. ಅಲಕಲ ನನಗೆ ಬೈಯಕ್ಕೆ ಬರ್ತಾಳೆ ಬುಂಡಮ್ಮ, ಅವ್ಳಿಗೆ ಎಷ್ಟು ದುರಂಕಾರ ಇರಬೇಕು. ಅದಕ್ಕೆ ಹೆಂಗಾರು ಮಾಡಿ ಮದುವೆ ನಿನ್ಸ್ಬಿಟ್ರೆ ಇತ್ತಾಗ ಇವಳ ಮೇಲೆ ದ್ವೇಷ ಅಂತ ಇರೋಯ್ತದೆ, ಆತಾಗ ಲಕ್ಷ್ಮಿ ಸಿಗ್ತಾಳೆ, ಇನ್ನೇನಾಗಬೇಕು ನನಗೆ? ಪಟೇಲಪ್ಪ, ನಿಮ್ಮ ತಲೆ ತಲೆ ಬಿಡಿ.
ಅದಕ್ಕೆ ಅಲ್ವಲ್ಲ? ಹ್ಞೂ, ಅದಕ್ಕೆ ನಿಮ್ಮ ಹೆಂಡತಿ ಓಡೋಗಿರೋದು. ಅವ್ ಒದ್ರ ನೋಡು ಹೆಂಗೆ ಓದ್ತೀನಿ ಅಂತ. ಓ ಅಯ್ಯೋ ಪಟೇಲಪ್ಪರೇ, ಬೇಜಾರು ಮಾಡ್ಕೊಬಿಡಿ ನೀವು. ಅದಕ್ಕೆ ಅಲ್ವಾ ಅಂದ್ರಲ್ಲ, ಅದೇ ನೆನಪು ಬಂದ್ಬಿಡ್ತು, ಅದಕ್ಕೆ ಹಂಗಂದೆ. ಸರಿ ಸರಿ, ಇಲ್ಲಿ ನಿಂತ್ಕೊಂಡ್ರೆ ಜಾಸ್ತಿ ಸರ್ ಬರೋಕಿಲ್ಲ, ಯಾರು ನೋಡ್ಬಿಟ್ರೆ ಆಮೇಲೆ ನಮ್ಮ ಬಿಟ್ಕೊಟಾರ. ನಡ್ಲ ಮೊದಲು ಹೋಗದ, ಬಂದಿದ್ದ ಕೆಲಸ ಆಯ್ತಲ್ಲ. ಸರಿ ಸರಿ, ಬನ್ನಿ. ಇನ್ನೇನ್ರಪ್ಪ, ಎಲ್ಲರೂ ಚೆನ್ನಾಗಿದ್ದೀರಾ? ಮತ್ತು ನಾನು ಎಷ್ಟು ಸತಿ ಹೇಳ್ತಾನೆ ಅಮ್ಮನಿಗೆ ಬುಂಡಮ್ಮನಿಗೆ, ನಾನು ಮಾತನ್ನೇ ಕೇಳಕ್ಕಿಲ್ಲ. ಆಮೇಲೆ ನಾನು ಲಕ್ಷ್ಮಿ ಬಗ್ಗೆ ಚಾಡಿ ಹೇಳಿದ್ರೆ ನನಗೆ ಬೈತಾಳೆ. ಆಕೆಯ ಅವ್ರ ಮಗನಿಗೆ ಹೇಳಿನಿ, ಅವನಾದ್ರೆ ಮದುವೆ ಹಾಕಿಲ್ಲ ಅಂದರೆ ಇನ್ನೇನು ಕಟ್ಟಾಕ್ಬಿಟ್ಟು ಮದುವೆ ಮಾಡಾರ ಹೇಳಿ ನೀವೇ. ಹೆಂಗೋ ಸದ್ಯಕ್ಕೆ ಆ ಲಕ್ಷ್ಮಿ ನಂಗೆ ಸಿಗ್ತಾಳೆ, ಈತಾಗ ಈ ಬುಂಡ ಮುನ್ ಮ್ಯಾಗ್ಲೂ ಇರೋ ಕೋಪನೂ ತಿರೋಯ್ತದೆ. ಅದಕ್ಕೆ ಚೆನ್ನಾಗಿ ಮಾಡಿದೆ ನಾನು. ಹಾಂ ಹ್ಞೂ, ನನ್ನ ವಿರೋಧ ಕಟ್ಕೊಂಡ್ರೆ ಹೆಂಗೆ ಅಂತ ಅವ್ರಿಗೆ ಗೊತ್ತಾಗಬೇಕು. ಹಂಗೆ ಆ ಲಕ್ಷ್ಮಿ ಕಂಡ್ರೆ ನನಗೆ ಬೋ ಇಷ್ಟ, ಅವಳ ಮೇಲೆ ಭಾಳ ಕಣ್ಣು ಮುಡ್ಗಿನ ನಾನು. ಮತ್ತೆ ನಾನು ಬಿಟ್ಬಿಟ್ಟು ಇನ್ನೊಬ್ರು ಮದುವೆ ಹೋದ್ರೆ ನಾನು ಬಿಟ್ಟನಾ? ಅದಕ್ಕೆ ಸರಿಯಾಗಿ ಮಾಡಿದೆ ಅಲ್ವಾ? ಸರಿ ಕಣಪ್ಪ, ಬರೋಣ ಮತ್ತೆ. ಹಂಗೆ ವೀಡಿಯೋ ಹೆಂಗೆ ಅನಿಸ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ಹೇಳಿ. ವೀಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನಮಗೆ ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡ್ರಪ್ಪ. ಮತ್ತು ಬರೋರ ಮತ್ತೆ. ನಮಸ್ಕಾರ.